Hi guys, welcome back to my YouTube channel. So
1, 2, 3, 4.
Ready ಆದ್ ದೂರ ಪೋವೊಂದಿಲ್ಲ ಬಂತು ಒಂದಿಲ್ಲ ತಮ್ಮನೇಲಿ ತೂದುಪ್ಪರು ಎಂದ ಇಡ್ಲಿ ತಿಬಾರ್ ಪೋವೊಂದುಲ್ಲ. ಬೊಕ ಎಂಕ್ ಎನ್ನ ಆನಿ ಪಂದಿತ್ತೆ ಪ್ರೆಗ್ನೆನ್ಸಿ ಜರ್ನಿದ ಟೈಮ್ಡ್ ಐಕ್ಲ ಪರಕೆ ಪಂದಿತ್ತೆ. ಸೊ ಅವೆಲ್ಲ ಸಂದಾವೊಡು ಮಸ್ತ್ ದಿನ ದೀಯರೆ ಬಲ್ಲಿಂದ್ ಎನ್ನುದೆ. ಅಂಚ ಪಿದಾಡ್ದಾನೆ ಹಸ್ಬೆಂಡ್ 3 ಗಂಟೆ ರೆಡಿ ಆದ್ ಪೋಡು ಅಂದ್ ಪಂತೆರ್. ಸೊ ಫುಲ್ ರೆಡಿ ಆತೆ. ಇತ್ತೆ 3 ಗಂಟೆಲ ಆವೊಂದು ಬರ್ತದೆ ತೂಲೆ. ಕರೆಕ್ಟ್ 3 ಗಂಟೆಗೆ ರೆಡಿ ಆತೆ ಉಂತುದೆ. ಬಾಲೆ ಜೈದೆತ್ತೆ ಈ ಕಡೆ ರೆಡಿ ಮಲ್ತ್ ಬಿತ್ತಂದೆ ಪಂಡ ಬೊಕ್ಕ ಎಂಕ್ ಪಿದಾಡ್ಪೆಲತ್ತ ಆಯಗ್ಲ ಪಿದಾಡ್ಪಾರೆಲತ್ತ ಅಂಚಾದ್ 3 ಗಂಟೆ ರೆಡಿ ಆವೊಡು ಪ್ರತಿ ಜನಲ ಪಂತೆರ್. ಅಂಚಾದ್ ಆಯನ್ ಬೇಗ ರೆಡಿ ಮಲ್ತುದು ಆಯ್ ದುಂಬು ಆಯಗ್ ನುಪ್ಪು ಪೂರ ಕೊರ್ದು ನಿಕ್ಲೆ ಮಿನಿ ವ್ಲಾಗ್ ತೂದಿಪ್ಪುವರ್. ಆಲ್ರೆಡಿ ಯಾನ್ ಮಿನಿ ವ್ಲಾಗ್ ಅಪ್ಲೋಡ್ ಮಲ್ತುದೆ. ಐಟೆ ಫುಲ್ ತೂಯರೆ ಆತಿಜ್ಜಿ, ಚೂರು ಚೂರು ಪಾಡ್ನತ. ಅಂಚಾದ್ ಯಾನ್ ವ್ಲಾಗ್ ಮಲ್ತೊಂದುಲ್ಲೆ. ಸೊ ನೆಟ್ ಫುಲ್ ವೀಡಿಯೋ ಉಪ್ಪುಂಡು. ಅಂಚ ಆಯಗ್ ಬಡವು ನುಪ್ಪು ಗ್ರೈಂಡ್ ಮಲ್ತ್ ಕೊರಿಯೆ ಯಾನ್. ಸೊ ಬೊಕ್ಕ ಮೋನೆ ಮೈ ಪೂರ ಇತ್ತೆ ಬೆಚ್ಚ ನೀರ್ಡ್ ಒರೆಸುದು ಬೊಕ ಇತ್ತೆ ಆಯಗ್ ಡ್ರೆಸ್ ಪೂರ ಪಾಡ್ದ್ ಜೆಪುಡಾಂಡೆ. ಅಂಚ ಇತ್ತೆ ಜೈದೆ ಬೊಕ್ಕ ಪಿದಡ್ನಗ ಸರಿ ಆಪುಂಡು ಲಕ್ಕುವೆ. ಅಂಚ ಇತ್ತೆ ಎನ್ನ ರೆಡಿ ಆದ್ಲ ಆಂಡ್. ಇತ್ತೆ ನನ್ನ ಹಸ್ಬೆಂಡ್ ಬತ್ತುದು ಒಟ್ಟಿಗೆ ಪೋಪಿನೊಂಜೆ ಬಾಕಿ. ಬೊಕ್ಕ ಪೋದು ಅವ್ಲು ವ್ಲಾಗ್ ಮಲ್ಪೆ. ತುಕ ಹಸ್ಬೆಂಡ್ ನೊಟ್ಟಿಗೆ ಆಂಡ ಮಲ್ಪೆ, ಇಜ್ಜಿಂಡ ಅವಳೇ ಪೋದು ಮಲ್ಪೆ. ಮೈಕ್ ಇಜ್ಜಂದೆ ಬಂಗ ಆಪುಂಡು. ದಾದ ಮಲ್ಪುನಿ, ಟೈಮ್ ಗಳಿಗೆ ಸರಿ ಇಜ್ಜಿ. ಅಂಚಾದ್ ಪೋಂಡು ನನ್ ತೂವೊಡು ಏಪ ದೆತೊನ್ನ ಗೊತ್ತುಜಿ. ಹಸ್ಬೆಂಡ್ ದೆತೊನು ಪನ್ಪೆರ್ ಆಂಡ ಎಂಕ್ ದಾದನ ಇತ್ತೆ ಬಂಗನುಂಡು ದೆತೊನೊಡಾ ಬೊಡ್ಚಾ ಗೊತ್ತಾವೊಂದಿಜ್ಜಿ. ದೆತೊನೊಡು ಪಂದ್ ಉಂಡು, ದಾದ ಮನ್ಪುನಿಂದ್ ಗೊತ್ತಾಪುಜಿ. ತುಕ ದಾದ ಆಪುಂಡು ದೇವೆರ್ ದಾದಾಂಡಲ ಸಾದಿ ತೋಜ್ಪಾವೆ. ಎಂಚ ಉಂಡು ಪಾಡ್ದೆ ನೈಟಿನ ಎಂಚ ಉಂಡು ಕೆಬಿತ? ಒಂತೆ ಫಿಟ್ ಆಯೆರೆ ಉಂಡು ಡ್ರೆಸ್, ಒಂತೆ ಲೂಸ್ ಉಂಡು. ಸೊ ದಾದ ಅನ್ಪುನಿ ಗೊತ್ತಾಪುಜಿ. ಡ್ರೆಸ್ ಮುಂದೆನೆ ಪಾಡ್ನ ದಾದ ನಿಂಗೆ ಟೈಟ್ ಬೋಡು, ಅದು ಲೂಸ್ ಮಲ್ತುದು ಇತ್ತೆ ಪೋದು ಕುಡ ಸ್ಟಿಚಿಂಗ್ ಪೋವೊಡುಂದು ಆಪುಂಡು ಎನ್ನುವೆ. ಕುಡ ಪೋದು ಸ್ಟಿಚಿಂಗ್ ಕೊರ್ಪೆ ತುಕ ಐತ ಸ್ಟಿಚ್ ಪೋಡೆ. ಐಕ್ಲ ಎನ್ನ ಹಸ್ಬೆಂಡ್ ಬರಡ್, ಬೊಕ್ಕ ಯಾನ್ ಸ್ಟಿಚಿಂಗ್ ಕೊರ್ದು ಬೊಕ್ಕ ರೆಡಿ ಆದ್ ಪೋಪ. ಸೊ ಅವು ಡ್ರೆಸ್ ಲೂಸ್ ಇತ್ತೇನೆ, ಐಕ್ ಡ್ರೆಸ್ ಚೇಂಜ್ ಮಲ್ತೆ ಉಂದು ಪಾಡ್ಯೆ. ಅಂಚ ತೋಜುಂಡು ಪನ್ನೆ. ಮಿನಿ ವ್ಲಾಗ್ ಚೇಂಜ್ ಮಲ್ತೆ ಡ್ರೆಸ್ ಐತೆ ತೋಜ ತೂತಾರತ ಐತೆ. ಸೊ ಇತ್ತೆ ಮುಲ್ಪ ಪೂರ ಒತ್ತರ ಆಯ್ತು ದೀವೊಡು, ಬೊಕ ಪಿದಾಡ್ದು ಪೋಡು.
ಓಕೆ, ಬೊಕ್ಕ ತಿಕ್ಕುವೆ, ಬಾಯ್. ಸೊ ತಿಬಾರ್ಗ್ ರೀಚ್ ಆಯ. ಎಂಕುಲು 3 ಗಂಟೆಗೆ ರೆಡಿ ಆವಡ್ ಬಂದು 3:45 ಮುಟ್ಟಾಂಡ್. ಸೊ 4 ಗಂಟೆ ನಾಲರೆ ಆತುಂಡು ರೀಚ್ ಆನಾಗ. ಬೇಗ ಪೋಯಿನಿ, ದಾಯೆ ಪಂಡ ಇತ್ತೆ ಪನಿ ಬೂರ್ಂಡತೆ ಬಾಲೆನ್ ಬೊಕ ಲೇಟ್. ಎಂಕ್ಲು ದುಂಬು ಪೂರ ನೈಟೇ ಪೋಂತಿನಿ, ಬಟ್ ಇತ್ತೆ ಬಾಲೆ ಉಪ್ಪುನಗ ಪನಿಕ್ ಲೇಟ್ ಆಂಡ ಬೊಕ ಶೀತ ಪೂರ ಕುಡ ಆಂಡ ಟೆನ್ಷನ್ ಆಪುಂಡು. ಆಯೆರೆ ಬಲ್ಲಿ ಪಂದ್ ಬೇಗ ಬೇಗ ಎಂಕ್ಲು ಪೋಪಿನಡೆ ಪೂರ ಇತ್ತೆ ಬೇಗ ಪೋದು ಬೇಗ ಪೂರ ದೇವಸ್ಥಾನ ಆವಡ್ ದೂರ ಪೋಂಡಲ ಬೇಗ ಪೋದು ಅವ್ಲು ಇಲ್ಲಗ್ ಪೋಂಡಲ ಅಂಚನೆ ಎಂಕ್ಲು ಇತ್ತೆ ಸ್ಟೇ ಲ ಆಪುಜ. ದಾಯೆ ಪಂಡ ಆಯಗ್ ವೆದರ್ ಚೇಂಜ್ ಆಂಡ ಬೊಕ ಶೀತ ಆಪುಂಡು, ಐಕಾದ್ ಎಂಕ್ಲು ಪೋಪಿನ ಇಜ್ಜಿ. ಸೊ ಅವ್ಲು ಹಣ್ಣುಕಾಯಿ ಪೂರ ದೆತ್ತೊಂದು ತಿರ್ತುದಲ ಮಿತ್ತುದಲ ಉಂದು ತಿಬಾರ್ದ ಕೊಡಮಣಿತ್ತಾಯನ ದೇವಸ್ಥಾನಗ್ಲ ಪೋದು ಇತ್ತೆ ಸಂತೆ ತಿರಿಗೆರೆ ಪೋವೊಂದುಲ್ಲ. ಹಣ್ಣುಕಾಯಿ ಮಲ್ಪಾಯ ಬಾಲೆದ ಲೆಕ್ಕೊಡು. ಅಂಚಾದ್ ಬೊಕ ಅವ್ಲು ಯಾನ್ ಕ್ಯಾಪ್ ತೂಯೆರೆ ಪೋಯೆ, ಬಟ್ ಕ್ಯಾಪ್ ಆಲ್ರೆಡಿ ಆಯಡ ಉಂಡತ, ಕುಡ ಎಕ್ಸ್ಟ್ರಾ ದಾಯೆ ಬೊರ್ಚಿ ಪಂದ್. ಬೊಕ ಎಂಕ್ ಎಂತು ಬ್ಯಾಗ್ ಬೋಡಿತ್ತುಂಡು, ಸೈಡ್ ಬ್ಯಾಗ್. ದಾಯೆ ಪಂಡ ನನ ಬಾಲೆದ ಥಿಂಗ್ಸ್ ಪೂರ ಪತೊಂದು ಕ್ಯಾರಿ ಮಲ್ಪರೆ ಬೋಡಾಪುಂಡು ಒಂಜಿ ಬ್ಯಾಗ್. ಐಕಾದ್ ಬ್ಯಾಗ್ ಪರ್ಚೇಸಿಂಗ್ ಪೋಯ. ಫಸ್ಟ್ ಬ್ಯಾಗ್ ಪರ್ಚೇಸಿಂಗ್ ಗಿಂದೆ ಪೋದು ಅವ್ಲು ಬ್ಯಾಗ್ ದೆತ್ತೊಂದು ಬೊಕ್ಕ ಹಣ್ಣುಕಾಯಿದ ಪೂರ ಐಟೆ ಬ್ಯಾಗ್ ದುಲಾಯಿ ದೀನಿ. ಸೊ ಏತ್ 300 ಆಂಡ್ ಬ್ಯಾಗ್. ಬ್ಯಾಗ್ ದೆತ್ತೊಂದು ಬೊಕ್ಕ ವನಸ್ ಮಲ್ತ್, ವನಸ್ ಶೋಕಿತ್ತುಂಡು. ವನಸ್ ಪೂರ ದೇವೆರ್ನ ವನಸ್ ಏತುಲ ಪೊರ್ಲು ಇಪ್ಪುಂಡು. ಅಂಚ ವನಸ್ ಪೂರ ಮಲ್ತುದು ಆಯಗ್ ರಾಗಿದ ಸೆರ್ಲಕ್ ಪಾಡ್ರೆ ಒಂಜಿ ಡಬ್ಬೆ ಬೋಡಿತ್ತುಂಡು. ಐಕ್ ಸ್ಟೀಲ್ ದ ತೂವೊಂತ ಅವು ಪೂರ ಪೇರ್ದ can ಲಕ್ಕನೆ ಇತ್ತುಂಡು. ಸೊ ಅವು ಬೊರ್ಚಿ ಪಂದ್ ಇತ್ತೆ ಪ್ಲಾಸ್ಟಿಕ್ ಡ್ ತೂಯೆರೆ ಬೈದ. ತೂವೊಂದುಲ್ಲೆ. ಕೆಲವು ಪೂರ ದೆತ್ತೊಂದೆ, ಅವು ಲಾಸ್ಟ್ ಡ್ ಯಾನ್ ತೋಜ್ಪಾವೆ ಒವು ಪೂರ ಪಂದ್. ಅಂಚ ಅವ್ಲು ಪೂರ ದೆತ್ತೊಂದು ಬೊಕ್ಕ ಎಂಕ್ಲೆಗ್ ತಿಂಡಿ ದಾದ ಬೋಡು ಅವು ಪೂರ ದೆತ್ತೊಂಡ. ದೆತ್ತೊಂದಾದ್ ಯಾನವೇ ಒಂಜಿ ಡಬ್ಬೆ ಎಲ್ಯ ಬೋಡಿತ್ತುಂಡು, ಬೊಕ್ಕ ಒಂಜಿ ಆಯನ ರಾಗಿದ ಸೆರ್ಲಕ್ ಪಾಡ್ರೆ ಒಂಜಿ ಡಬ್ಬೆ ಬೋಡಿತ್ತುಂಡು. ಸೊ ಅವೆನ್ ಪೂರ ದೆತ್ತೊಂಡ. ದೆತ್ತೊಂದು ಅವೇ ಡಬ್ಬೆ ಸ್ಪೂನು ಪೂರ ದೆತ್ತೊಂದು ತಿಂಡಿ ಪೂರ ದೆತ್ತೊಂದೆ. ದಾಯೆ ಪಂಡ ಬೊಕ್ಕ ಆಸನಗ ಎಂಕ್ ತಿಂಡ್ರೆ ಬೋಡಾಪುಂಡು. ಅಂಚ ಕಡ್ಲೆ ಬೊಕ್ಕ ಚರ್ಮುರಿ ಬೊಕ್ಕ ಕೆಲವು ಬಗೆ ದೆತ್ತೊಂಡೆ. ಅವೆನ್ ಲಾಸ್ಟ್ ತೋಜ್ಪಾವೆ, ಇತ್ತೆ ನೆನಪಾವೊಂದಿಜ್ಜಿ. ಸೊ ಅವು ಪೂರ ದೆತ್ತೊಂದು ಬೇಗ ಬೇಗ ಬತ್ತ. ದಾಯೆ ಪಂಡ ಬೊಕ 6 ಗಂಟೆರ್ದ್ ಬೊಕ ಪನಿ ಬೂರುಂಡು. ಅಂಚಾದ್ ಬೇಗನೆ ಬತ್ತ ಎಂಕುಲು. ಸಂತೆ ಪೂರ ಪೋದು ಬಾಲೆಗ್ಲ ಒಂಜಿ ಗೊಬ್ಬುನ ದೆತ್ತೊಂದು ಬೊಕ್ಕ ಬತ್ತ. ಅಂಚ ಬಾಲೆದ ಕಾರು ಏನು ಪಂಡ ಇಂಚ ಪತಂಡ್ರೆ ಎಂಕ್ ಶೈ ಆವೊಂತುಂಡು. ಇತ್ತೆಲ ಎಂಕ್ ನಾಚಿಕೆ ಪೋತುಜಿ ಪಬ್ಲಿಕ್ ಡ್ ಮೊಬೈಲ್ ಪತ್ತ್ ವ್ಲಾಗ್ ಮಲ್ಪರೆ. ಸೊ ಯಾನ್ ಕೈಟ್ ಪತ್ತೊಂದು ಆನ್ ದೀದ್ ಯಾನ್ ಎನ್ನ ಪರ್ಚೇಸಿಂಗ್ ಮಲ್ತೊಂತಾನು. ಸೊ ಪುಣ್ಯಗ್ ಕರೆಕ್ಟ್ ರೆಕಾರ್ಡಿಂಗ್ ಪೂರ ಆತುಂಡು. ಯಾನ್ ಖಾಲಿ ಇಂಚ ಕೈಟ್ ಪತೊಂದಿನಿ ಮಾತ್ರ. ಸೊ ಅಂಚ ಅಂಚ ಪೂರ ಪೋದು ದೆತೊಂದಾದ್ ಬೊಕ್ಕ ಬತ್ತ. ಸ್ಪೂನ್ ಉಂದೆನ್ ದೆತೊಂಡೆ. ಬೊಕ ಅವು ಡಬ್ಬೆಗ್ ಫಿಟ್ ಆವೊಂತುಜಿ, ಡಬ್ಬೆಗ್ ರಾಗಿದ ಸೆರ್ಲಾಕ್ ಡಬ್ಬೆಗ್. ಸೊ ಕುಡ ಪ್ಲಾಸ್ಟಿಕ್ ದ ದೆತೊಂಡ. ಅವು ಬೊಕ ಸೂಪರ್ ಎಲ್ಲ ಆಪುಂಡು ಪಂದ್ ಬೇತೆನೆ ದೆತೊಂಡ. ಸೊ ಅವು ದೆತೊಂದಾದ್ ಬೊಕ್ಕ ಎಂಕ್ ಕುಕ್ಕು ಪಂಡ ಮಸ್ತ್ ಇಷ್ಟ. ಐಕ್ ಕುಡ ಕುಕ್ಕು ಪೂರ ದೆತೊಂಡ್ರೆ ಪೋಯ. ಇತ್ತೆ ಐಕೆಂದೆ ಪೋವೊಂದುಲ್ಲ. ಇತ್ತೆ ಪಿದಾಡ್ನಿ, ಬೇಗ ಬೇಗನೆ ಪಿದಾಡ್ಯ. 5:45 ಆದಿತ್ತುಂಡು, 5:30 ಆದಿತ್ತುಂಡು, 5:45 ಅತ್ತ್ 5:30 ಆದಿತ್ತುಂಡು. ದೇವೆರೆಗ್ ಅಡ್ಡ ಪೂರ ಬೂರ್ದು ಯಾನ್ ಪೋಯಿನ ರೀಸನ್ ದಾದ ಪಂಡ ಎನ್ನ ಪರಕೆಲ ಕೊರ್ಪುನ ಬಾಕಿ ಇತ್ತುಂಡು. ಅವು ಮಸ್ತ್ ದಿನ ದೀಪುನ ಬೊರ್ಚಿ. ಬೊಕ ಅವು ಏತ್ ಪಂಡಲ ಬೊಕ ದೇವೆರ್ ನೆನಪು ಮಲ್ಪರೆ ಕೆಲವು ಕೆಲವು ಉಂದೆನ್ ಕೊರ್ಪೆರ್, ಪರೀಕ್ಷೆ ಮಲ್ಪುವೆರ್, ಪರಕೆ ನಿನ್ನ ಬಾಕಿ ಉಂಡು ಪಂದ್. ಐಕ್ ಅಂಚಿನ ಪರೀಕ್ಷೆ ಪೂರ ಬೊರ್ಚಿ, ಆಯನ ಪರೀಕ್ಷೆನೆ ದೇವೆರ್ ಮಲ್ತಿನ ಪರೀಕ್ಷೆನೆ ಯಾವು ಇತ್ತು. ಸೊ ಅಂಚ ಐಕ್ ಯಾನ್ ಒವ್ವೆಲ್ಲ ಇತ್ತೆ ಬಾಕಿ ದೀಪುಜಿ, ರಪ ರಪ ಯಾನ್ ಪರಕೆ ಎನ್ನುದಿನ ಕೊರ್ಪೆ ಯಾನ್. ನನಲ ಕೆಲವು ಪರಕೆ ಉಂಡು, ಅವು ಏಪ ಸಂದಾವೊನುವೆರ ದೇವೆರ್ ಗೊತ್ತುಜ್ಜಿ. ಸೊ ಅಂಚಾದ್ ತಿಬರ್ದೊಂಜಿ ಪರಕೆ ಸಂದಾಯೆ. ನನೊಂಜಿ ಕುಡುಪುಗು ಪರಕೆ ಸಂದಾಯೆರೆ ಉಂಡು. ಆಂಡ ಸದ್ಯಗ್ ಇತ್ತೆ ಬಾಲೆನ್ ಲೆತೊಂದು ಪೋಯೆರೆ ಆಪುಜಿ. ಅಡೆ ಉಲಯಿ ದಾದನ ಪನ್ಪೆರ್, ಲೆತೊಂದು ಪೋಯೆರೆ ಉಲಯಿ ಇಜ್ಜಿ ಪಂದ್, ಬುಡ್ಪುಜೆರತ್ತ್, ಇಜ್ಜಿ ಪಂದ್ ದಾನ ಬೊಕ ಗೊತ್ತುಜ್ಜಿ ಎಂಕ್ ಕರೆಕ್ಟ್. ಅವ್ಲು ಯಾನ್ ಐತ ಸೂಚನೆ ಫಲಕ ತೂತುಜಿ ಯಾನ್. ಐಕ್ ಅಂಚ 7 ಮಂತ್ ದ ಪ್ರೆಗ್ನೆಂಟ್ ಇತ್ತೆ ಪ್ರೆಗ್ನೆನ್ಸಿ ಇತ್ತಿನಕುಲು ಪೋಯೆರೆ ಬಲ್ಲಿ ಪಂದ್ ಗೊತ್ತುಂಡು. ಬಟ್ ತಿಂಗೊಲ್ದ ಜೋಕುಲೆನ್ ಲೆತೊಂದು ಪೋಲ್ಯ ಬಲ್ಯ ಅಂದ್ ಗೊತ್ತುಜ್ಜಿ. ಐಕಾದ್ ದಾದಂದ್ ಹಸ್ಬೆಂಡ್ ಡ <coughs> ಡಿಸ್ಕಷನ್ ಮಲ್ತುದು ತೂವೊಡು. ಅಂಚ ರಪ ರಪ ಪೋಯ, ರಪ ರಪ ದೆತ್ತೊಂಡ, ಬೊಕ ರಪ ರಪ ಬತ್ತ. ಅಂಚ ಬೊಕ್ಕ ಇತ್ತೆ ದೂರ ಪೋಂಡಲ ಎಂಕ್ಲೆ ರಡ್ಡ್ ಜನಕ್ ಸ್ಪೆಷಲ್. ದಾಯೆ ಪಂಡ ಇತ್ತೆ ಬಾಲೆದೊಟ್ಟಿಗೆ ಪೋಪಿನಿ, ಬಾಲೆದೊಟ್ಟಿಗೆ ಆಯನೊಟ್ಟಿಗೆ ಸುರು ಪೋಪಿನಿ. ಎಂಕ್ಲ ಒಂಜಿ ಫ್ಯಾಮಿಲಿ ಆದ್, ಫ್ಯಾಮಿಲಿ ಪ್ಯಾಕ್ ಆದ್ ಪೋಪಿನಿ ಮೂಜಿ ಜನ ಒಟ್ಟಿಗೆ ಸುರು ಆತ್. ಅಂಚ ಲಾಸ್ಟ್ ಇಯರ್ ಈ ಟೈಮುಡು ಯಾನ್ 2 ಮಂತ್ಸ್ ದ ಪ್ರೆಗ್ನೆಂಟ್ ಇತ್ತೆ. ಸೊ ಈ ವರ್ಷ 5 ತಿಂಗೊಲ್ದ ಬಾಲೆನ್ ಲೆತೊಂದು ಪೋತೆ. ಬಾಲೆಗ್ 5 ತಿಂಗೊಲು ಆತುಂಡು. ಸೊ ನನ ಇತ್ತೆ ಎಲ್ಲಂಜಿ ಸಂಕ್ರಾಂತಿಗ್ ಆಯಗ್ 6 ತಿಂಗೊಲು ಆಪುಂಡು, ಅರ್ಧ ವರ್ಷಲ ಆಪುಂಡು ಬಾಲೆಗ್. ಸೊ ಪೋದು ಬತ್ತ ಇತ್ತೆ. ಸೊ ಲಾಸ್ಟ್ ಇಯರ್ ಅತ್ತು 2023 ಡ್ ಯಾನ್ 3 ಮಂತ್ಸ್, ಸಾರಿ, 2 ಮಂತ್ಸ್ ದ ಪ್ರೆಗ್ನೆಂಟ್. ಸೊ ಈ ವರ್ಷ 5 ಮಂತ್ಸ್ ದ ಬಾಲೆನ್ ಲೆತೊಂದು ಪೋಯೆ ಎಂಕ್ಲು. ಸೊ ಇತ್ತೆ ನನ ಸ್ಕೂಟಿಡ್ ಕುಲ್ದಾಯಿ ಬೊಕ್ಕ ಆಪುಜಿ ಪಾತೆರ, ದಾಯೆ ಪಂಡ ಬಾಲೆನ್ ಪತ್ತೊನೊಡು ಅಂಚ. ಸೊ ಅಂಚಾದ್ ಇಲ್ಲಡ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಪೋದು ಬತ್ತ. ಸೊ ಉಂದು ಪೂರ ದೆತ್ತೊಂಡ. ಬಾಲೆದ ಗೊಬ್ಬುನ ಅಮ್ಮೆರ್ ಫಿಕ್ಸ್ ಮಲ್ತೊಂದುಲ್ಲೆರ್.
ಬೊಕ್ಕ ಎಂಕೊಂಜಿ ಬ್ಯಾಗ್ ದೆತ್ತೊಂಡೆ ನನ ಬೋಡಾಪುಂಡು ಬಾಲೆಗ್ ಪೂರ ಬಾಲೆಗ್ ಪೂರ ಕುಂಟು ಅವು ಉಂಡು ಪತೊಂಡ್ರೆ ಪೂರ ಬೋಡಾಪುಂಡು. ಬೊಕ ದಾದಂಡು ಚರ್ಮುರಿ ಉಂಡು, ಚಕ್ಕುಲಿ ಉಂಡು, ಪಾಲಕ್ದ ಕುಕ್ಕು ಉಂಡು, ಕುಕ್ಕು ಉಂದು ಕುಕ್ಕು.
ಅಪ್ಪ
ಬೊಕ್ಕ ಕಡ್ಲೆ ಉಂಡು, ಬೊಕ್ಕ ಮೂಲುಂಡು.
ದೊಡ್ಡ ಮಸ್ತ್ ಬರ್ತದೆ.
ಉಂದು ಸ ರಾಗಿ ಸೆರ್ಲಾಕ್ ಮಲ್ತ್ ಪಾಡ್ರೆ. ರೇಟ್ ಪೂರ ಎಲ್ಲೆ ಪನ್ಪೆ. ಬೊಕ್ಕ ಉಂದು ಬಾಲೆದ ಬಾಲೆ ಪೂರ ಕಾಸು ಪಾಡ್ದೀರ.
ವಿಡಿಯೋ.
ಆನ್ ಮಲ್ಪುಲೆ. ಅಪ್ಪುನ ಟಕ್ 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 ಬರ್ತುಂಡು ಅಪ್ಪುಗು. ತುಲಿಗೆ ಮೂಲ್ದಾನೆ ನಲಿಪುವಲ್ ಉಂದಾಯನ ನನ್ನ ಆಯಗ್ ಪೂರ ಕಾಸುನ್ ಪೂರ ನೆಟ್ಟ್ ಪಾಡ್ದಿಯೆರ್. ಆಯನ ಒಂಜಿ ಡಬ್ಬೆ.
ಅಮ್ಮೆರೆಗ್ ಸೂಪರ್ ಇಯರ್.
Piggy bank, piggy bank.
ಉಂಡು.
ಒಂದು ಸ್ಪೂನು ನೆಕ್ಕೇತ್ ಸೆಟ್ಗ್ ಇರುವನಾ?
100 ರೂಪಾಯಿ.
ಇರುವತ್ತ ನೆಕ್ ನೆಕ್ ಇರುವ. ಬೊಕ್ಕ ಚಕ್ಕುಲಿ, ಚಕ್ಕುಲಿಗ್ ನೆಕ್ಕೇತ್ ಐವ. ಬೊಕ್ಕ ಉಂದೆಕ್ ಅಚ್ಪ, ನೆಕ್ಕ್ ಅಚ್ಪ, ನೆಕ್ಕ್ 300 ಬ್ಯಾಗ್ ಶೋಕುಂಡು. ಬೊಕ್ಕ ಉಂದು ಪೂರ ಒಂಜಿ ಅಂಗಡಿಡ್ ದೆತೊನ್ನಿ. ಉಂದೆಕ್ 80, 80 ಉಂದು ಏತ ಪಂಡೆರ್ ಅವು ಒಟ್ಟಿಗೆ 80 ಆಯಿನಿ. ಉಂದು ಉಂದು ಬೊಕ್ಕ ಡಬ್ಬಿ, ಬೊಕ್ಕೊಂಜಿ ಉಂದು ಬಾಕ್ಸ್ ಸಾಬೂನ್ ಪಾಡ್ದಿಯೆರೆ. ಈತೆನ ದೆತೊನ್ನಿ ಎಕಡೆ ಎಂಕ್ ಮಸ್ತ್ ತೋಜುಂಡಿ. ಈ ಜನ ಚಕ್ಕುಲಿನೇ ಮಾತ ಮೇರ್ ಉಂದೆನ್ ಮಾತ್ರ ದೆತೊನ್ನಿ. ಎಂಕ್ ಉಂದು ಬೋಡು ಬೊಕ ಉಂದು ಮಾತ್ರ ಸ್ಪೂನ್ ಬೋಡು ಪಂಡೆ. ಬೊಕ್ಕ ಯಾನ್ ಕುರ್ಲು ಬೋಡು ಪಂಡೆ, ಕಡ್ಲೆ ಬೋಡು. ಉಂದು ಬಾಬನ ಪಿಗ್ಗಿ ಬ್ಯಾಂಕ್. ಬೊಕ್ಕ ಉಂದು ಬ್ಯಾಗ್ ನನ ಆಯನ ಕುಂಟು ಅವು ಉಂದು ಪೂರ ನೆಟ್ಟ್ ಪಾಡೊಂದು ಪೋಲಿ. ಬೇತೆ ಅವು ಬ್ಯಾಗ್ ಪತೊಂದು ಪೋವೊಡು ಪಂದ್ ಇಜ್ಜಿ ಎಂಕ್. ಬೊಕ್ಕ ಅಪ್ಪುಗೊಂಜಿ ಟಕ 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 ಟಕ. ಅಪ್ಪುಶುನ ಅಪ್ಪುಶುನ ಟಕ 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 ದೆತ್ತೊನುಗ ದೆತ್ತೊಂದ. ಬೊಕ್ಕ ಎಂಕ್ ಬುಕ್ಕು ದೆತ್ತೊಂಡೆ ನೆಕ್ಕ್ 30. ಅಕರ್ದ ಡ್ರೆಸ್ ಅವು ಎಂಕ್ ಫಿಟ್ಟಿಂಗ್ ಆವೊಂತಿಜವು, ಕೈ ಲೂಸ್ ಆವೊಂತು. ಐಕ್ ಉಂದೆನೆ ಎನ್ನ ಫ್ರೆಂಡ್ ವೈಶಾಲಿ ಕೊರ್ತಿನ ಗಿಫ್ಟ್. ಯಾನ್ ಬಂಜಿನಾಲ್ ಉಪ್ಪುನಗ ಎಂಕ್ ತಮ್ಮನ ಪಾಡ್ದಿನಾಲ್.
ಮಿತ್ತೆ ಯಾನು ಯಾನುಂಡದೆ ಉಂಡ ಜನ ನಾನು ಕಂಡನ್ನೇ ಉಂಡು. ಪನ್ಪ ಅಪ್ಪುನ ದಿಶೆ ಎಂಕೊಂಜಿ ಬ್ಯಾಗ್ ಬರ್ತೇನೆ ಏಪದಿಂಚಿ ಏನಂತ ಬ್ಯಾಗ್ ಈ ಜನತ ಬಂತೀನಿ ಎಂಕು ಗೋಬಿ ಬೋರ್ಡ್ ಉಂಡು. ದಾದ ನಿನಗಳು ಹ್ಞೂ ಗೋಬಿ ಬೋರ್ಡ್ ಬನ್ನಿ ದಾದ ಬನ್ನಿ ಇಡು ಬನ್ನಿ. ಎಂಕು ಐಸ್ ಕ್ರೀಮ್ ತಿಂದ್ರೆ ಆಪುಜಿ, ಜ್ಯೂಸ್ ಬರ್ರೆ ಆಪುಜಿ. ಬಂದು ಬಾಲೆ ಪೇರು ಕೊರ್ಪ ಅಂಚದ ಅವು ಪೂರ ಕೋಲ್ಡ್ ಅಂಡ ಬಾಯ್ ಕೂಡ ಬಂಗಾಪು ಮುರಣಿ ತಮ್ಮ ಶೀತ ತಿನ್ನನೆ ಯಾವ ಐಕೆ ನೀ ಜನಟ ಬಂತೀನಿ. ಅಂಕು ಗೋಬಿ ಬೋಡು, ಗೋಬಿ ಎರೆತು ಗೊತ್ತಿದ್ದೇರು ಎಂಕೆ ತಂಗ ಉಂಡು ಗೋಬಿದ. ದಾದ ಅನ್ಪುಡು, ದಾದ ಅನ್ಪುಡು, ದಾದ ಅನ್ಪುಡು.
ಕೋಯಿಗಲ್ಲ.
ಆಯನ ಕರೆಕ್ಟ್ ಒಂಜಿ ನಿದ್ರೆ ಪೂರ ಆತು. ಮುಲ್ಪ ಬಡ ನುಪ್ಪು ಅವು ಅವು ಬೊಕ್ಕ ಮೇ ಪೂರ ಒಚ್ಚೆ ಬೊಕ್ಕ ಬೊಕ್ಕ ಡ್ರೆಸ್ ಪೂರ ಪಾಡ್ಯೆ. ಬೊಕ್ಕ ಜೆತ್ತೆ ಜೆತ್ತದಂತ ಬರ್ತಾಯ. ಬೊಕ್ಕ ಪೇರ್ ಪಾಡ್ಯೆ. ಪೇರ್ ಪಾಡ್ದು ಎಂಕ್ಲು ಪಿದಾಡ್ಯ. ಪಿದಾಡ್ದ ಫೋನಾಗ ಜೈಜಿ ಗಾಡಿ ತೂವೊಂದಿತ್ತೆ. ಅವು ಪೂರ ಒಂತೆ ದೇವೆರ್ ಮನ್ ಅಡ್ಡ ಪೂರ ಪೂರ್ಣಗ ಜೆತ್ತಿತ್ತಿದೆ. ಅಲ್ಪ ಸಂತೆ ತಿರ್ಗದು ಪಿದ ಪಿರವು ಬನ್ನಾಗ ಜೆತ್ತದು ಚೋಚ. ಸೊ ಒಂದು ಬೇಗ ಪೋಯಿ ನೆಟ್ಟು ದೇವೆರಿಗೆ ಅಡ್ಡ ಪೂರ ಕರೆಕ್ಟ್ ಬೂರ್ರೇನ ಒನಸ್ ಪೂರ ಮಲ್ತದ ಅಂದ್ ಮಸ್ತ್ ಖುಷಿ ಆಂಡ್. ಫಸ್ಟ್ ಜಾತ್ರೆ, ಫಸ್ಟ್ ನಮ್ಮ ತುಳುನಾಡು ಫಸ್ಟ್ ಆಪುನನೇ ಒಂದು ಜಾತ್ರೆ, ತಿಬರ್ದ ಜಾತ್ರೆ ಸ್ಟಾರ್ಟ್. ಅಂಚ ಐಕೊಂಜಿ ಪೋದು ಬರ್ತಾನೆ ಪರಕೆಲ್ಲ ಕೊರಿಯನ್ನ. ಸೊ ಈ ತಾಂಡ್. ಸೊ ಇಂದಾದಿತ್ತು ನನ್ನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ. ನನ್ನ ತಿಕ್ಕು ನೆಕ್ಸ್ಟ್ ವ್ಲಾಗ್. ಬಾಯ್ ಬಾಯ್ ಮಲ್ಪಲಿ, ಬಾಯ್ ಮಲ್ಪಲಿ. ತೂಲೆ ಹಿಂಚ ಪನ್ಪೇರು ಕೂಡ ಯಾನು ಅಣ್ಣ ಲಕ್ಕಿ ಅವಣ್ಣ ಆರ್ ಲಕ್ಕಿ ನನ್ನ ಕಡೆ ಎಂಕ್ ಪನ್ಪೇರು ಗ್ರೇಟ್ ಆರ್ ಗ್ರೇಟ್ ಗ್ರೇಟ್ ದಾದ ಗ್ರೇಟ್ ನೆರ್ಪೇರು ಪೋಯ. ಓಕೆ, ನೆಕ್ಸ್ಟ್ ಬರ್ತೀವಿ. Bye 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 bye.